ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇಂದಿನ ವಿಶೇಷ ಕಾರ್ಯಕ್ರಮ ಗೆದ್ದು ಬೀಗಿದ ಕಾರಜೋಳ. ಯಾಕಪ್ಪ ಈ ವಾಕ್ಯದ ಮೂಲಕ ನಾವಿವತ್ತು ಲೈವ್ ಬಂದಿದ್ದೀವಿ ಅಂದರೆ, ನಿಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫಲಿತಾಂಶ ಹೊರಬಿದ್ದಿದೆ. ಅದರಲ್ಲಿ ನಾವು ಚಿತ್ರದುರ್ಗ ಜಿಲ್ಲೆಯನ್ನು ತೆಗೆದುಕೊಂಡಿದ್ದೇವೆ. ಅದರ ಬಗ್ಗೆ ಆ, ವಿಶ್ಲೇಷಣೆ ಮಾಡೋದಕ್ಕೆ ನಾನು ಮತ್ತು ನಮ್ಮ ಅಜಯ್ ಅವರು ಬಂದಿದ್ದೇವೆ. ಈ ಯಾಕಪ್ಪ ಈ ಚಿತ್ರದುರ್ಗ ವಿಧಾನಸಭೆ ಆ, ಲೋಕಸಭೆ ತಗೊಂಡಿದ್ದೇವೆ ಅಂದರೆ, ನಿನ್ನೆ ಅಚ್ಚರಿಯ ಫಲಿತಾಂಶ ಹೊರಬಿದ್ದಿದೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಸಚಿವರು, ಜಲಸಂಪನ್ಮೂಲ ಮತ್ತು ಸಮಾಜ ಕಲ್ಯಾಣ ಇಲಾಖೆ ದೊಡ್ಡ ಖಾತೆಗಳನ್ನು ನಿರ್ವಹಿಸ್ತಕ್ಕಂಥ ದಲಿತ ನಾಯಕ ಕಾರಜೋಳ ಅವರು, ಹೊರಗಿನವರು ಬಂದು ಇಲ್ಲಿ ಕಂಟೆಸ್ಟ್ ಮಾಡ್ತಾರೆ, ಸ್ಪರ್ಧೆ ಮಾಡ್ತಾರೆ. ಮತ್ತು ಕಾಂಗ್ರೆಸ್ಸಿಂದ
ಕಾಂಗ್ರೆಸ್ಸಿಂದ ಬಿ ಎನ್ ಚಂದ್ರಪ್ಪ, ಮಾಜಿ ಲೋಕಸಭಾ ಸದಸ್ಯರು, ಆ, ಅವರು ಮತ್ತೊಮ್ಮೆ ತಮ್ಮ ಅದೃಷ್ಟ ಪರೀಕ್ಷೆಗಿಳಿದು ಆ, ಲೋಕಸಭಾ ಚುನಾವಣೆಗೆ ಸ- ಕಾಂಗ್ರೆಸ್ ಪಕ್ಷದ ವತಿಯಿಂದ ಟಿಕೆಟ್ ತಂದು ನಿಂತು ಈ ಬಾರಿ ಅಚ್ಚರಿ ಫಲಿತಾಂಶ ಹೊರಬಿದ್ದಿದೆ.
ಯಾಕಪ್ಪ ಇದು ಅಚ್ಚರಿ ಫಲಿತಾಂಶ ನಾವು ಪದೇ ಪದೇ ಹೇಳ್ತಿದ್ದೇವೆ ಅಂದರೆ, ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತು ಮೋದಿಯಲ್ಲಿ ಅಂತ ಕರಿತೇವೆ. ಆ ಸಂದರ್ಭದಲ್ಲೂ ಕೂಡ ಬಿ ಎನ್ ಚಂದ್ರಪ್ಪನವರು ಕಾಂಗ್ರೆಸ್ ಪಕ್ಷದಿಂದ ನಿಂತು ಗೆದ್ದಿದ್ರು. ಅದರ ಪ್ರತಿಸ್ಪರ್ಧಿಯಾಗಿ ಬಿ ಜೆ ಪಿಯಿಂದ ಜನಾರ್ದನ ಸ್ವಾಮಿ ನಿಂತು ಸೋಲನ್ನು ಕಾಳ್ತಾರೆ. ಮತ್ತೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರಿಗೆ ಮತ್ತೆ ಚಂದ್ರಪ್ಪನವರು ನಿಲ್ತಾರೆ. ಆ- ಆನೇಕಲ್ನ ಎ ನಾರಾಯಣ ಸ್ವಾಮಿ ಇಲ್ಲಿ ಜಯವನ್ನು ಗಳಿಸ್ತಾರೆ. ಮತ್ತೆ ಈ ಅದೃಷ್ಟ ಪರೀಕ್ಷೆಗೆ ಇಪ್ಪತ್ತ್ಮೂರರಲ್ಲಿ ನಿಲ್ತಾರೆ. ಆ, ಎಂ ಗೋ ಕ- ಗೋವಿಂದ ಕಾರಜೋಳ ಅವರು ಮತ್ತೆ ಇಲ್ಲಿ ಬಿ ಜೆ ಪಿಯಿಂದ ಗೆಲುವನ್ನು ಸಾಧಿಸ್ತಾರೆ. ಹಾಗೆ ತಾಲೂಕು ವಾರಗಳು ನೋಡ್ಕೊ ಬರ್ತಾ ಆದರೆ, ಮೊದಲನೇದಾಗಿ ಮೊಳಕಾಲ್ಮೂರು ಕ್ಷೇತ್ರ. ಮೊಳಕಾಲ್ಮೂರಿನಲ್ಲಿ ಎನ್ ವೈ ಗೋಪಾಲಕೃಷ್ಣ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಕಾಂಗ್ರೆಸ್ನ ಶಾಸಕ ಎನ್ ವೈ ಗೋಪಾಲಕೃಷ್ಣ ಹಿರಿಯರಿದ್ದರೂ ಕೂಡ ಕಾಂಗ್ರೆಸ್ ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಅರವತ್ತೆಂಟು ಮತಗಳನ್ನ ಪಡೆದ್ರೆ, ಬಿ ಜೆ ಪಿ ಎಪ್ಪತ್ತೆಂಟು ಸಾವಿರದ ನೂರ ಮೂವತ್ತೇಳು ಆ, ಮತಗಳನ್ನ ಪಡೀತದೆ. ಇಲ್ಲಿ ಕಾಂಗ್ರೆಸ್ಗೆ ಇಪ್ಪತ್ತಾರು ಸಾವಿರದ ನೂರ ಇಪ್ಪತ್ತೈದು ಮತಗಳು ಮುನ್ನಡೆ ಸಿಗ್ತದೆ ಕಾಂಗ್ರೆಸ್ ಪಕ್ಷಕ್ಕೆ.
ಚಳ್ಳಕೆರೆಯಲ್ಲಿ ಕಾಂಗ್ರೆಸ್ ಪಕ್ಷ ಎಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಮತ ಮತಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ ಮತ್ತು ಬಿ ಜೆ ಪಿ ಎಪ್ಪತ್ತಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಸಾವಿರ ಮತಗಳನ್ನು ಪಡೆದು ಕಾಂಗ್ರೆಸ್ಗಿಂತ ಮೂವತ್ತ್ ಮೂರು ಸಾವಿರದ ಐನೂರ ಇಪ್ಪತ್ತೈದು ಮತಗಳನ್ನು ಪಡೆದು ಅಂತರದಿಂದ ಕಾಂಗ್ರೆಸ್ ಇಲ್ಲಿ ಲೀಡನ್ನು ಪಡೆದುಕೊಂಡಿದೆ.
ಇನ್ನು ಚಿತ್ರದುರ್ಗ ತಾಲೂಕಿಗೆ ಬಂದಾದರೆ, ಇಲ್ಲಿನ ಶಾಸಕ ಕೆ ಸಿ ವೀರೇಂದ್ರಪ್ಪ ಪೈ ಮೊದಲನೇ ಬಾರಿ ಶಾಸಕರಾಗಿ ಸಂಚಲನ ಮೂಡಿಸಿರ್ತಕ್ಕಂಥ ಕ್ಷೇತ್ರ ಅದು ತಾಲೂಕು ಅಂದರೆ ಚಿತ್ರದುರ್ಗ. ಅಲ್ಲಿ ಕಾಂಗ್ರೆಸ್ಗೆ ಎಂಬತ್ಮೂರು ಸಾವಿರದ ಐನೂರ ನಲವತ್ತ ಏಳು ಮತಗಳು ಕಾಂಗ್ರೆಸ್ ಪಡೆದರೆ, ಲಕ್ಷದ ಒಂದು ಸಾವಿರದ ನಾನ್ನೂರ ಮೂವತ್ತು ಮತಗಳನ್ನು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಪಡೆದರು. ಇಲ್ಲಿ ಬಿ ಜೆ ಪಿಗೆ ಹದಿನೇಳು ಸಾವಿರದ ಎಂಟುನೂರ ಎಂಬತ್ಮೂರು ಮತಗಳು ಮುನ್ನಡೆಗೆ ಸಿಗ್ತದೆ.
ಇನ್ನು ಹೊಳಲ್ಕೆರೆ ನೋಡ್ತಾ ಹೋದಾದರೆ, ಒಳ ಕಾಂಗ್ರೆಸ್ ಪಕ್ಷ ಎಪ್ಪತ್ತೆಂಟು ಸಾವಿರದ ಇನ್ನೂರ ಹತ್ತು ಮತಗಳನ್ನು ಪಡೆದು ಬಿ ಜೆ ಪಿ ಸಮೇತ ಇಪ್ಪತ್ತೈದು ತೊಂಬತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂದು ಮತಗಳನ್ನು ಪಡೆದು ಹದಿನೇಳು ಸಾವಿರದ ಏಳ್ನೂರ ಎಂಬತ್ತೊಂದು ಮತಗಳಲ್ಲಿ ಬಿ ಜೆ ಪಿಯಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಇಲ್ಲಿ ಒಂದು ಕ್ಷೇತ್ರ.
ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಸಮೇತ ಆಕಾಂಕ್ಷಿಯಾಗಿದ್ದರು. ಲೋಕಸಭಾ ಕ್ಷೇತ್ರ ಎಂಬ ಹಾಲಿ ಶಾಸಕರ ಪುತ್ರ ಸಮೇತ ಈ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಅವರು ಕೂಡ ಇಲ್ಲಿ ಒಂದು ವಿರೋಧದ ನಡುವೆ ಕೂಡ ಬಿಜೆಪಿ ಮತ ಪ- ಅಂತರ ಪಡೆದಲ್ಲಿ ಯಶಸ್ವಿಯಾಗಿದೆ.
ಹೌದು, ನಿಜ. ಹೊಳಲ್ಕೆರೆಯ ಎನ್ ಚಂದ್ರಪ್ಪನ ಪುತ್ರ ರಘುಚಂದನ್ ಅಂತಕ್ಕಂಥವ್ರು ನಾನು ಕೂಡ ಆ, ಲೋಕಸಭೆಯ ಚಿತ್ರದುರ್ಗ ಆಕಾಂಕ್ಷಿ ಅಂತ ಹೋರಾಡ್ತಿದ್ರು. ಅವರ ಅಸಮಾಧಾನ ಇದ್ರೂ ಕೂಡ ಗೋವಿಂದ ಕಾರಜೋಳ ಅವ್ರಿಗೆ ಒಬ್ಬ- ಒಳ್ಳೆಯ ಬಹುಮತ ಸಿಕ್ಕಿದೆ. ಹದಿನೇಳು ಸಾವಿರದ ಏಳ್ನೂರ ಎಂಬತ್ತ ಒಂದು ಮತಗಳು ಲೀಡ್ ಸಿಕ್ಕಿದೆ. ಇನ್ನು ಹೊಸದುರ್ಗ ಹೊಸದುರ್ಗಕ್ಕೆ ಬಂತಂದ್ರೆ ಬಿ ಜಿ ಗೋವಿಂದಪ್ಪನವರು ಕಾಂಗ್ರೆಸ್ನ ಶಾಸಕರು, ಬಹಳ ಹಿರಿಯ ರಾಜಕಾರಣಿ. ಅಲ್ಲಿ ಅರವತ್ತಾರು ಸಾವಿರದ ಐನೂರ ಅರವತ್ತೈದು ಮತಗಳು ಕಾಂಗ್ರೆಸ್ಗೆ ಬಂದರೆ ಎಪ್ಪತ್ತಾರು ಸಾವಿರದ ಇನ್ನೂರ ಐವತ್ತೆರಡು ಮತಗಳು ಭಾರತೀಯ ಜನತಾ ಪಕ್ಷ ಮತ್ತು ಬಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿ ಗೋವಿಂದ ಕಾರಜೋಳರಿಗೆ ಬಂದಿದೆ. ಇಲ್ಲಿ ಒಂಬತ್ತು ಸಾವಿರದ ಆರುನೂರ ಎಂಬತ್ತೇಳು ಮತಗಳು ಭಾರತೀಯ ಜನತಾ ಪಕ್ಷದ ಗೋವಿಂದ ಕಾರಜೋಳರಿಗೆ ಲೀಡ್ ಸಿಕ್ಕಿದೆ.
ಇನ್ನು ಇನ್ನೊಂದು ಕ್ಷೇತ್ರ ನೋಡ್ತಾ ಹೋದಾದರೆ ಹಿರಿಯೂರು. ಇಲ್ಲಿ ಪ್ರಬಲ ಬಿಜೆಪಿ ಅಭ್ಯರ್ಥಿ ಆಗಿದ್ದಕ್ಕಂಥ ಹಿಂದೆ ಪೂರ್ಣಿಮಾ ಕೆ ಶ್ರೀನಿವಾಸು ಮತ್ತು ಈಗಿನ ಹಾಲಿ ಸಚಿವರಾಗಿರ್ತಕ್ಕಂಥ
ಡಿ ಸುಧಾಕರ್.
ಡಿ ಸುಧಾಕರ್ ಅವರು, ಇವರ ಒಂದು ಎರಡು ಇಬ್ಬರ ಒಂದು ಸಮ್ಮಿಶ್ರ ಹೋರಾಟದ ಪ್ರತಿಫಲ ಇಲ್ಲಿ ಕಾಂಗ್ರೆಸ್ ಅತ್ಯಧಿಕ ಲೀಡ್ ಪಡೆಯುತ್ತೆ ಅಂತ ಅಂತ ಒಂದು ಭಾರಿ ನಿರೀಕ್ಷೆ ಇತ್ತು. ಇದು ಸಮೇತ ಇಲ್ಲಿ ಉಲ್ಟಾ ಆಗಿದೆ. ಯಾಕೆಂದರೆ ಇಲ್ಲಿ ಕಾಂಗ್ರೆಸ್ ಅರವತ್ತು ಎಂಬತ್ತೆರಡು ಸಾವಿರದ ಐನೂರ ತೊಂಬತ್ತೇಳು ಮತಗಳನ್ನು ಪಡೆದು, ಬಿ ಜೆ ಪಿ ಎಂಬತ್ತೆಂಟು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಮತಗಳನ್ನು ಪಡೆದು, ಇಲ್ಲಿ ಕೇವಲ ಬಿ ಜೆ ಪಿ ಆರು ಸಾವಿರದ ನೂರ ತೊಂಬತ್ತೇಳು ಮತಗಳನ್ನು ಅಂತರದಿಂದ ಇಲ್ಲಿ ಬಿ ಜೆ ಪಿ ಲೀಡ್ ಕಾಯ್ದುಕೊಂಡಿದೆ.
ಎಂಬತ್ತು ಇನ್ನು ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಾ ಹೋದ್ರೆ ಶಿರಾದ ಪ್ರಸ್ತುತ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಗಳು, ಮಾನವ ಕಾ- ಕಾನೂನು ಸ- ಸಚಿವರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಅವರು ಈಗಿನ ಶಿರಾ ಕ್ಷೇತ್ರದ ಎಮ್ ಎಲ್ ಎ ಅವ್ರಿಗೂ ಮತ್ತೆ ಬಿ ಎನ್ ಚಂದ್ರ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರ್ತಕ್ಕಂಥ ಬಿ ಎನ್ ಚಂದ್ರಪ್ಪ ಅವ್ರಿಗೂ ಬಹಳ ಶಿರಾಗೆ ನಂಟಿತ್ತು. ಶ್- ನಂಟಿದ್ರು ನಂಟಿನ ನಡುವೆಯಲ್ಲೂ ಕೂಡ ಒಳ್ಳೆಯ ಜನಪ್ರತಿನಿಧಿ, ಜನಗಳ ಒಂದು ಆ, ಪರಿಚಯ ಇದ್ರೂ ಕೂಡ ಇಲ್ಲಿ ಎಪ್ಪತ್ತೇಳು ಸಾವಿರದ ಮುನ್ನೂರ ಐವತ್ಮೂರು ಮತಗಳನ್ನು ಕಾಂಗ್ರೆಸ್ ಪಡೆಯುವಲ್ಲಿ ಸಫಲ ಆದರೆ ಬಿ ಜೆ ಪಿ ಪ್ರತ್ಯುತ್ತರವಾಗಿ ಎಂಬತ್ತ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೇಳು ಮತಗಳನ್ನು ಬಿ ಜೆ ಪಿ ಪಡೆದಿದೆ. ಇಲ್ಲಿ ಬಿ ಜೆ ಪಿಗೆ ಬಹು ದೊಡ್ಡವಾದ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು, ಒಂದು ಓಟ್ ಕಡಿಮೆ, ಹನ್ನೆರಡುವರೆ ಸಾವಿರ ಲೀಡ್ ಬಿ ಜೆ ಪಿ ಸಿಕ್ಕಿದೆ. ಯಾಕಪ್ಪ ಬಿ ಜೆ ಪಿಗೆ ಸಿಕ್ತು ಅಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಇಲ್ಲಿ ಬಹಳ ಪ್ಲಸ್ ಪಾಯಿಂಟ್ ಆಗಿದೆ. ಯಾಕೆಂದರೆ ಇಲ್ಲಿ ಶಿರಾದ ಸ್ಥಳೀಯ ನಾಯಕರು ಉಗ್ರೇಶ್ ಇರ್ಬೋದು, ಜೆ ಡಿ ಎಸ್ನ ಎಸ್ ಆರ್ ಗೌಡ್ರು, ಬಿ ಕೆ ಮಂಜುನಾಥ್, ಅನೇಕರು ಸ್ಥಳೀಯ ನಾಯಕರ ಒಂದು ಬೆಂಬಲದಿಂದ, ಈ ಒಗ್ಗಟ್ಟಿನ ಮಂತ್ರದಿಂದ ಹನ್ನೆರಡು ಸಾವಿರ ಮತಗಳ ಮುನ್ನಡೆಯನ್ನು ಭಾರತೀಯ ಜನತಾ ಪಕ್ಷ ಕಾಯ್ದುಕೊಂಡಿದೆ.
ಮತ್ತೊಂದು ಕ್ಷೇತ್ರವಾದ ಈ ಪಾವಗಡ ಈ ಪರಿಶಿಷ್ಟ ಜಾತಿ ಮೀಸಲು ವಿಧಾನಸಭಾ ಕ್ಷೇತ್ರ ಆಗಿದ್ರು ಕೂಡ ಇಲ್ಲಿ ಚಂದ್ರಪ್ಪನವರಿಗೆ ಒಂದು ಒಳ್ಳೆಯ ನಿರೀಕ್ಷೆ ಇತ್ತು, ಮತ ಅತ್ಯಧಿಕ ಮತವನ್ನು ಗಳಿಸ್ತಾರೆ ಅಂತ. ಆದರೂ ಇಲ್ಲೂ ಕೂಡ ಬಿ ಜೆ ಪಿ ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತ್ಮೂರು ಮತಗಳ ಅಂತರವನ್ನು ಪಡೆದುಕೊಂಡು ಇಲ್ಲಿ ಬಿ ಜೆ ಪಿ ಮುನ್ನಡೆ ಸಾಧಿಸಿದೆ. ಇಲ್ಲಿ ಒಂದು ನಿರೀಕ್ಷೆ ಇತ್ತು ಚಂದ್ರಪ್ಪನವರಿಗೆ ಅತ್ಯಧಿಕ ಮತಗಳು ಬರ್ತವೆ ಅಂತ, ಅದು ಇಲ್ಲಿ ಉಲ್ಟಾಗಿದೆ.
ಏನಪ್ಪ ಯಾಕಪ್ಪ ನಿರೀಕ್ಷೆ ಇತ್ತು ಅಂದ್ರೆ ಚಂದ್ರಪ್ಪನವ್ರಿಗೆ ಶಿರಾ ಹೇಗೋ ಪಾವಗಡನೂ ಹಾಗೆ ಒಳ್ಳೆ ನಂಟಿತ್ತು. ಯಾಕೆಂದ್ರೆ ಎಸ್ ವಿ ಅಲ್ಲೂರು ರಿಸರ್ವ್, ಇದು ರಿಸರ್ವ್ ಲೋಕಸಭೆ ಮತ್ತು ವಿಧಾನಸಭೆ ಎಸ್ ಸಿ ಆಗಿರೋ ಕಾರಣ ಒಳ್ಳೆ ಮತಗಳನ್ನ ಸೆಳೀತಾರೆ ಅಂತಕ್ಕಂಥ ನಿರೀಕ್ಷೆ ಇತ್ತು. ಯಾಕೆಂದ್ರೆ ಹಿಂದೆ ಸಂಸದರಾಗಿರ್ತಕ್ಕಂಥ ಅನುಭವ, ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಕೈ ಹಿಡಿತಕ್ಕಂಥದ್ದಿತ್ತು. ಆದರೆ ಎಲ್ಲೋ ಒಂದ್ ಕಡೆ ಪಾವಗಡದಲ್ಲಿ ಕಾಂಗ್ರೆಸ್ಗೆ ಕೇವಲ ಅರವತ್ತೊಂದು ಸಾವಿರದ ನೂರ ಹತ್ತೊಂಬತ್ತು ಓಟ್ಗಳು ಪಡೆದ್ರೆ ಭಾರತೀಯ ಜನತಾ ಪಕ್ಷ ಎಪ್ಪತ್ತೈದು ಸಾವಿರದ ಏಳ್ನೂರ ತೊಂಬತ್ತೆರಡು ಮತಗಳನ್ನ ಭಾರತೀಯ ಜನತಾ ಪಕ್ಷ ತಗೊಳ್ತದೆ. ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ಮೂರು ಮತಗಳು ಇಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮುನ್ನುಡಿತವೆ. ಟೋಟಲ್ ನಾವು ಯಾರ್ಯಾರು ಎಷ್ಟು ಓಟು ತಂದ್ರು ಅಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ನ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಎಂ ಗೋವಿಂದ ಕಾರಜೋಳರವರು ಆರು ಲಕ್ಷದ ಅಥವಾ ಆರು ಲಕ್ಷದ ಎಂಬತ್ಮೂರು ಸಾವಿರದ ಇನ್ನೂರ ಹದಿನೇಳು ಮತಗಳನ್ನ ಗೋವಿಂದ ಕಾರಜೋಳ ತೆಗೆದುಕೊಂಡ್ರೆ ಚಿತ್ರದುರ್ಗ ಲೋಕಸಭೆಯಲ್ಲಿ ಕಾಂಗ್ರೆಸ್ನ ಎಂ ಚಂದ್ರಪ್ಪನವರು ಬಿ ಎನ್ ಚಂದ್ರಪ್ಪನವರು ಆರು ಲಕ್ಷದ ಮೂವತ್ನಾಲ್ಕು ಸಾವಿರದ ನೂರ ಐವತ್ತೆರಡು ಮತಗಳನ್ನ ಪಡೀತಾರೆ. ಟೋಟಲ್ ಭಾರತೀಯ ಜನತಾ ಪಕ್ಷದ ಗೋವಿಂದ ಕಾರಜೋಳರವರಿಗೆ ನಲವತ್ತೊಂಬತ್ತು ಸಾವಿರ ಚಿಲ್ಲರೆ ಮತಗಳ ಅಂತರದಿಂದ ಗೆಲುವನ್ನು ದಾಖಲಿಸ್ತಾರೆ. ಇಲ್ಲಿ ಒಂಥರ ಬಿಜೆಪಿ ಭದ್ರಕೋಟೆ ಅಂತಂದ್ರೆ ತಪ್ಪಾಗ ತಪ್ಪಾಗಲ್ಲ. ಯಾಕೆಂದ್ರೆ ಇಲ್ಲಿ ಕಾಂಗ್ರೆಸ್ನ ಶಾಸಕರು ಇದ್ರೂ ಕೂಡ, ಯಾಕೆಂದ್ರೆ ಚಿತ್ರದುರ್ಗ ಬರ್ತಕ್ಕಂಥ ಎಂಟು ಕ್ಷೇತ್ರಗಳ ಎಂಟು ವಿಧಾನಸಭಾ ಕ್ಷೇತ್ರೆಯಲ್ಲಿ ಕೇವಲ ಹೊಳಲ್ಕೆರೆ ಚಂದ್ರಪ್ಪನವರು ಬಿಜೆಪಿ ಶಾಸಕರು, ಇನ್ನು ಮಿಕ್ಕಿಳಿದ ಏಳು ಶಾಸಕರು ಕೂಡ ಕಾಂಗ್ರೆಸ್ನವರು ಇದ್ರೂ ಕೂಡ ಕೇಂದ್ರದ ಮೋದಿ ಮುಖ ನೋಡೋ ಅಥವಾ ಅವರ ಅಭಿವೃದ್ಧಿ ಕೆಲಸಗಳು ನೋಡೋ, ಇಲ್ಲಿ ಬಿಜೆಪಿ ಮಾತ್ರ ಕೇಂದ್ರದ ಲೋಕಸಭಾ ಚುನಾವಣೆಯಲ್ಲಿ ಜಯವನ್ನು ಸತತವಾಗಿ ಗೆಲ್ಲಿಸ್ತಾ ಬರುತ್ತಿದೆ. ಹಿಂದೆ ಆನೇಕಲ್ನ ಎ ನಾರಾಯಣಸ್ವಾಮಿರವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಯವನ್ನು ಗಳಿಸಿ ಇಪ್ಪತ್ತೊಂದರಲ್ಲಿ ಕೇಂದ್ರ ಸಚಿವ ಸಂಪುಟದಲ್ಲಿ ರಾಜ್ಯ ಖಾತೆ ನ್ಯಾಯ ಸಬಲೀಕರಣ ಸಚಿವರಾಗ್ತಾರೆ. ಅವ್ರು ಮಾಡ್ತಕ್ಕಂಥ ಕೆಲಸದ ಅನುರೂಪವಾಗಿ ಗೋವಿಂದ ಕಾರಜೋಳ ಅವರಿಗೆ ನಲವತ್ತೊಂಬತ್ತು ಸಾವಿರ ಮತಗಳ ಲೀಡನ್ನು ಕೊಟ್ಟು ಅವ್ರನ್ನ ಜಯಶೀಲರಾಗಿ ಮಾಡಿದರು.
ಎಲ್ಲ ಒಂದು ಕಡೆ ಇಲ್ಲಿ ಬಿ ಜೆ ಪಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಸದರ ಆಯ್ಕೆಯಾಗಿರ್ತಕ್ಕಂಥ ಎ ನಾರಾಯಣ ಸ್ವಾಮಿ ಅವರು ಇಲ್ಲಿಂದ ಆಯ್ಕೆಯಾಗಿ ಕೇಂದ್ರದ ಸಚಿವರು ಕೂಡ ಆಗಿ ಕಾರ್ಯನಿರ್ವಹಿಸಿದ ಅಂಥವ್ರಿಗೆ ಇಲ್ಲಿ ಬಿ ಜೆ ಪಿ ಈ ಬಾರಿ ಟಿಕೆಟ್ ಕೊಡಲಿಲ್ಲ. ಕಾರಣ ಇಲ್ಲಿ ಪ್ರತಿರೋಧ ಅಲೆ ಎದ್ದ ಕಾರಣ ಬಿ ಜೆ ಪಿ ಎಲ್ಲೋ ಒಂದು ಕಡೆ ಇದು ಬಿ ಜೆ ಪಿ ಮೈನಸ್ ಆಗೋದನ್ನೋ ಒಂದು ನಿರೀಕ್ಷೆ ಇತ್ತು. ಹಾಗಾಗಿ ಇಲ್ಲಿ ಗೋವಿಂದ ಕಾರಜೋಳ, ಬಾಗಲಕೋಟೆಯವರ ಗೋವಿಂದ ಕಾರಜೋಳವನ್ನು ಇಲ್ಲಿ ತಂದು ನಿಲ್ಲಿಸಿದ್ದು ಬಿ ಜೆ ಪಿ ಎಲ್ಲೋ ಒಂದು ಕಡೆ ಭಾಳ ಅಡ್ವಾಂಟೇಜ್ ಆಯಿತು ಅಂತ ಅನಿಸುತ್ತೆ.
ಹಾಗೆ ಗೋವಿಂದ ಕಾರಜೋಳ ಅವರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಮುಧೋಳದಿಂದ ಸೋಲನ್ನು ಕಾಣ್ತಾರೆ. ಮಾಜಿ ಉಪಮುಖ್ಯಮಂತ್ರಿ ಆಗಿದ್ರು, ಅಟ್ ಪ್ರೆಸೆಂಟು ಮಂತ್ರಿ ಆಗಿದ್ರು ಕೂಡ ಅಲ್ಲಿ ಸೋಲನ್ನು ಕಾಣ್ತಾರೆ. ಸೋಲನ್ನು ಕಂಡ ನಂತರ ಇವರು ಬಂದು ಇಲ್ಲಿ ಚಿತ್ರದುರ್ಗ ಲೋಕಸಭೆಯಲ್ಲಿ ಟಿಕೆಟ್ ಗಿಟ್ಟಿಸ್ಕೊಂಡಿದ್ದು ಅವರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಿದೆ ಚಿತ್ರದುರ್ಗ ಜನತೆ ಅಂದರೆ ತಪ್ಪಾಗಲ್ಲ.
ತೀರಾ ಕೊನೆಯ ಹಂತದಲ್ಲಿ ಅವರು ಟಿಕೆಟ್ ಪಡೆದು ಕ್ಷೇತ್ರದಲ್ಲಿ ಕೆಲವು ಕ್ಷೇತ್ರಗಳಿಗೆ ಪ್ರಚಾರ ಮಾಡದೇ ಇದ್ರೂ ಕೂಡ ಬಿ ಜೆ ಪಿ ಒಂದು ಅನಿರೀಕ್ಷಿತ ಮುನ್ನಡೆ ಕಾದುಕೊಂಡು ಎಲ್ಲೋ ಒಂದು ಕಡೆ ಬಿ ಜೆ ಪಿ ಕಾಂಗ್ರೆಸ್ ಅಭ್ಯರ್ಥಿಗಿಂತ ಬಿ ಚಂದ್ರ ಬಿ ಎನ್ ಚಂದ್ರಪ್ಪನವರಿಗೆ ಒಂದು ನಿರಾಯಾಸಕವಾದಂಥ ಸೋಲು ಅನುಭವಿಸಿರೋದು ಬಹಳ ಬೇಸರ ತಂದಿದೆ ಅನಿಸುತ್ತೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ವಿಶೇಷವಾಗಿ.